ನಾಯಿ ಪಾಡು ಅನ್ಕೊಳ್ಳಿ ನನ್ನ ಪಾಡಿ ಇವತ್ತು ರಾಧೆ ಥರ ರೆಡಿ ಆಗ್ಬೇಕು ನಾನೀಗ. ಪರವಾಗಿಲ್ಲ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಅಮೆರಿಕಾ, ಲಂಡನ್, ಇಂಗ್ಲೆಂಡ್ ಏನೋ ಸರ್ಪ್ರೈಸ್ ಇದೆ ಕೃಷ್ಣನ್ ಕಡೆಯಿಂದ. ಬೆಳಗ್ಗೆ ಬೆಳಗ್ಗೆ ಕಾಫಿ ಟೀ ಕುಡಿಯಕ್ಕೆ ಬಂದಿತ್ತೇನೋ. My travelling bag, I miss you. ಬಾಲ್ದಲ್ಲ, ಕೈಯಲ್ಲಿ ಬಾಯ್ ಮಾಡು. ಫಸ್ಟ್ ಟೈಮು ಮೆಟ್ರೋ ಎಕ್ಸ್ಪೀರಿಯನ್ಸು. ಮಕ್ಕಳನ್ನ ಹಾಳು ಮಾಡೋ ಜಾಗ ಇದೆ.
ಇದ್ರಲ್ಲಿ ಏನಿಲ್ಲ, ಹೂ ಮಾತ್ರ ಡಿಸೈನ್ ಐತೆ ಅಷ್ಟೇನೆ.
ನಮ್ಮ ಪ್ಲೇಸು ಅಂದರೆ ಪ್ರಸಾದ ಪ್ಲೇಸು.
ಕಷ್ಟನೆಲ್ಲ ಜಪಗಳ ಜೊತೆನೇ ಹೇಳ್ಕೊಂಡು ಹೋದಂಗಾಯ್ತು. ಫುಲ್ ಕಂಪ್ಲೀಟ್ ಆದ್ಮೇಲೆ ಒಂದ್ಸಲ ಬರಬೇಕು. ಎಲ್ಲ ದೇವ್ರಿಗೂ ಚೆನ್ನಾಗಿ ಅಲಂಕಾರ ಆಗಿತ್ತು.
ಫಸ್ಟ್ ಟೈಮ್ ರಸ್ಮಲೈ ತಿಂತಿರೋದು, ಫಸ್ಟ್ ಟೈಮ್ ನಾನು ಲೈವಲ್ಲಿ ನೋಡ್ತಾ ಇರೋದು ವಿಡಿಯೋಸ್. ಒಂದಲ್ಲ ಒಂದಿನ ನಾವು ಈ ಥರ ಡಿಸೈನ್ ಮಾಡೋಣ. ಇದು ಮಿನಿ ಮಹದೇಶ್ವರ ಬೆಟ್ಟ ಹತ್ತಂಗ. ಅಲ್ಲೊಬ್ರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತವ್ರೆ. ಬೆಂಕಿಪಟ್ಟಣಗಳು ಜೋಡಿಸ್ದಂಗೈತೆ. ಆ ಮಗು ಹತ್ಕೊಂಡು ಹೋಗೈತೆ ಬೆಸ್ಟಾಗಿ, ನನ್ನ ಕೈಲಾಗ್ತಲ್ಲಪ್ಪ. ದೇವಸ್ಥಾನದ ಹಿಂದೆಗಡೆ
ನಾನೇನೇ ಕೆಲಸ ಮಾಡಿದ್ರು ವಿಘ್ನಗಳು ಜಾಸ್ತಿ.
ಇದೇ ಫಸ್ಟ್ ಟೈಮ್ ಈ ಥರ ಶಿವನ್ ನೋಡ್ತಿರೋದು.
ಲಾಸ್ಟ್ ದೇವಸ್ಥಾನ ಇದಕ್ಕೆ ಹೋಗಿದ್ದು ನಾವು. ಛೇ, ಇದೇ ಬ್ಯಾಡ್ ಲಕ್ ಅಂದ್ರೆ ಅಂತ ಅನ್ನಿಸ್ತು.
ಚಾಪ್ ಸ್ಟಿಕ್ ಅಲ್ಲಿ ತಿನ್ನೋದು ಟ್ರೈನಿಂಗ್ ಕೊಡ್ತಿದ್ದಾರೆ ಫ್ರೆಂಡ್ಸ್. ಚಾಪ್ ಸ್ಟಿಕ್ ಅಲ್ಲಿ ಯಾವತ್ತೂ ತಿಂದೇ ಇಲ್ಲ, try.
ಅಷ್ಟು ನೀಟಾಗಿ ಬಾಯೊಳಗೆ ಹೋಗುತ್ತೆ ನೇತಾಡ. ನೆಕ್ಸ್ಟ್ ಟೈಮ್ ಅವಳ ಜೊತೆ ಕಾಂಪಿಟೇಷನ್ ಬರ್ಬೋದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. Good morning friends. ಇವತ್ತು ಬೆಳಗ್ಗೆ ಆರು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೇಳ್ಬೇಕಂದ್ರೆ ಐದು ಗಂಟೆಗೆ ಎದ್ದೊಳ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದು, ಆದ್ರೆ ಗೊತ್ತಿಲ್ಲ ರಾತ್ರಿ ಎಡಿಟಿಂಗು ಎದ್ದೊಳೋದು ಲೇಟ್ ಆಯಿತು. ಇವತ್ತು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂದರೆ, ನನಗೆ ಆರನೇ ಕ್ಲಾಸಿಂದ ಕನಸಿತ್ತು ಫ್ರೆಂಡ್ಸ್ ಈ ಜಾಗಕ್ಕೆ ಹೋಗ್ಬೇಕು ಅಂತ. ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅದೇ iscontemple. ಮೊದಲನೇ ಸಲ ಹೋಗ್ತಿರೋದು. ಎಷ್ಟು ಖುಷಿ ಆಗ್ತೈತೆ ಅಂದರೆ, ತವ್ರ ಮನೆಗೆ ಹೋದ್ರೆ ಇಷ್ಟು ಖುಷಿ ಆಗಲ್ವೇನೋ ಅಷ್ಟು ಖುಷಿ ಆಗ್ತೈತೆ. ಅದಕ್ಕಿಂತ ಡಬಲ್ ಖುಷಿ ಏನು ವಿಷಯ ಅಂದರೆ, ಮಳೆ ಬಂತು. ಕೊನೆಗೂ ನಮ್ಮೂರಲ್ಲಿ ಮಳೆ ಬಂತು ಫ್ರೆಂಡ್ಸ್. ಜಾಸ್ತಿ ಏನು ಬಂದಿಲ್ಲ, ಲೈಟಾಗಿ ಬಂತು. ಆದರೂ ಖುಷಿ ಆಯಿತು, ಜೊತೆಗೆ ಬೇಜಾರಾಯಿತು. ಇದೇ ಮಳೆ ಹಗ್ಲಲ್ಲಾದರೂ ಬಂದಿದ್ರೆ ನಾನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಎಲ್ಲ ನಮ್ಮ ಫ್ರೆಂಡ್ಸ್ ಹಾಕ್ದಂಗೆ ನಾನು ಸ್ಟೇಟಸ್ಗೆ ಮಳೆ ಬಂತು ಅಂತ ಒಂದು ಸಾಂಗ್ ಸೆಟ್ ಮಾಡಿ ಸ್ಟೇಟಸ್ ಹಾಕ್ಬೋದಾಗಿತ್ತು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮಳೆ ಬಂದಿರೋದು ಖುಷಿನೇ. ಇನ್ನೊಂದು ಬೇಜಾರಿನ ವಿಷಯ ಏನಂದರೆ, ಮಳೆ ಬಂದಿರೋದ್ರಿಂದ ಸೌದೆ ಏನು ಒಳಗಡೆ ಎತ್ತಾಕೊಂಡಿಲ್ಲ. ನೀರು ಕಾಯ್ಸೋಕ್ಕೆ ಬೆಳಗ್ಗೆಯಿಂದ ಪಡ್ತಾ ಇದ್ದೀನಿ ಪಾಡು ಅಂದರೆ ನಾಯಿ ಪಾಡು ಅನ್ಕೊಳ್ಳಿ ನನ್ನ ಪಾಡು. ಇವತ್ತು ದೇವಸ್ಥಾನಕ್ಕೆ ಹೋಗ್ತಿರೋದು ಯಾರ ಜೊತೆ ಅಂದರೆ, ಮೊನ್ನೆ ಆರ್ಟ್ಸ್ ಆ್ಯಂಡ್ ಸ್ಪಿನ್ ಬಂದ ವಿಡಿಯೋದಲ್ಲಿ ಹೇಳಿದ್ದೆ, ಒಬ್ರು ಸಿಸ್ಟರ್ ನಂಗೆ ತುಂಬ ಹೆಲ್ಪ್ ಮಾಡಿದ್ರು ಅಂತ. ಅವ್ರ ಜೊತೆ ಹೋಗ್ತಾ ಇರೋದು, ಅವ್ರ ಫ್ಯಾಮಿಲಿ ಜೊತೆ ಫುಲ್ ಖುಷಿ ಆಗ್ತಿದೆ ಫ್ರೆಂಡ್ಸ್. ಅವ್ರ ಜೊತೆ ಹೋಗೋದು ಫುಲ್ ಖುಷಿ ನನಗೆ. ಇತ್ತೀಚೆಗೆ ನನ್ನ ಕನಸೆಲ್ಲ ಜಾಸ್ತಿ ನನ್ಸಾಗ್ತಾ ಇದೆ, ಎಲ್ಲ ನಿಮ್ಮಿಂದನೇ. ಶಿವ ಕಳ್ಸ್ಕೊಳ್ಳೋದಕ್ಕೂ ಮೇನ್ ಕಾರಣ ನೀವೇನೆ. ತುಂಬ ಜನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಹಂಗಾಗಿ ನಿಮಗೂ ಒಂದು ಸ್ವಲ್ಪ ಚೇಂಜಸ್ ಇರಲಿ ವಿಡಿಯೋದಲ್ಲಿ, ಹೊಸ ಹೊಸ ಜಾಗಗಳು ನೋಡ್ದಂಗಿರಲಿ ಅಂದ್ಬಿಟ್ಟು ಶಿವ ಕಳಿಸ್ಕೊಡ್ತಾ ಇರೋದು. ಶಿವ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಅಂದರೆ ಹೋಯ್ತು. ಅಂದರೆ ಬೆಳಗಿನ ಏನು ಹೇಳ್ತಾರೋ ಅದಕ್ಕೆ, ಅದಕ್ಕೋಸ್ಕರ ಬನ್ನಿ ಫ್ರೆಂಡ್ಸ್. ಮಳೆ ಬಂದಿರೋದು ಖುಷಿನೇ. ನಮ್ಮ ಬಾಗಿಲು ನೋಡಿದ್ರೆ ಚಳಿ ಜ್ವರ ಪಕ್ಕ. ನೆನ್ನೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಆದ್ರೂ ಇವತ್ತು ಒರ್ಸ್ಕೋಬೇಕು ದೇವಸ್ಥಾನಕ್ಕೆ ಹೋಗೋದ್ರಿಂದ. ಶಿವಗೋಸ್ಕರ ಅನ್ನ ಸಾಂಬಾರು ಮಾಡ್ತಾ ಇದ್ದೀನಿ. ಇಡ್ಲಿಗೆ ಮಾಡಿದ್ನಲ್ಲ ಫ್ರೆಂಡ್ಸ್ ಸಾಂಬಾರು, ಆ ಸಾಂಬಾರು ಅಂದ್ರೆ ಶಿವ ಫೇವ್ರೆಟು, ಅದನ್ನೇ ಮಾಡು ಅಂತ. ಅದಕ್ಕೋಸ್ಕರ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಬೇಯ್ಸಕ್ಕೆ ಹಾಕಿದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ. ಇವೆಲ್ಲ ಬೇಯಿಸೋಷ್ಟರಲ್ಲಿ ಮನೆ ಒರ್ಸ್ಕೊಬಿಡ್ತೀನಿ. ಅಷ್ಟಲ್ಲಿ ನೀರು ಕಾಯ್ತೈತೆ, ಆಮೇಲೆ ಫ್ರೆಶ್ ಆಗ್ಬಿಟ್ಟು ಆಮೇಲೆ ಹೋಗ್ತಾ ಇರೋಣ. ಬಸ್ಸಲ್ಲಿ ಹೋಗ್ತಾ ಇರೋ ಫ್ರೆಂಡ್ಸ್. ಮತ್ತೆ ಎರಡು ದಿನ ಆಗುತ್ತೆ ಫ್ರೆಂಡ್ಸ್, ಇವತ್ತೋಗಿ ನಾಳೆ ಬರ್ತೀನಿ. ಫುಲ್ ಖುಷಿ ಆಗ್ತೈತೆ. ಬನ್ನಿ ಫ್ರೆಂಡ್ಸ್, ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ಮಾಡ್ತೀರಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಎಷ್ಟಿದೆ ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ವ್ಲಾಗ್ ಹೆಂಗಿತ್ತು ಅಂತ ಮರೀದೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಫಸ್ಟ್ ಟೈಮು ದೂರ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಬೇಯಿಸಿದ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೆ ತೆಂಗಿನ ತುರಿ, ಜೀರಿಗೆ, ಖಾರದ ಪುಡಿ ಒಂದು ಸ್ಪೂನ್ ಹಾಕಿ ರುಬ್ಕೊಳ್ತೀನಿ. ಇಷ್ಟೇನೆ, ಇದಕ್ಕೇನು ಹಾಕ್ಕೊಳ್ಳೋಂಗಿಲ್ಲ. ಹುಳಿ ಬೇಕಾದರೆ ಹುಣಸೆ ಹಣ್ಣು ಹಾಕಿ ರುಬ್ಕೋಬೋದು. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ, ಕರಿಬೇವು ಹಾಕಿ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ತೆಳ್ಳಗೆ ಮಾಡ್ಕೋಬೇಕು ರಸಮ್ ಆಗಿರೋದ್ರಿಂದ. ಅದು ಕುದಿದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಇಷ್ಟೇ ಸಿಂಪಲಾಗಿರುತ್ತೆ. ಶಿವಾಗ ಫೇವ್ರೇಟು. ನಾನು ಊಟ ಮಾಡಲಿಲ್ಲ, ಸಾರಿ ಟಿಫನ್ ಮಾಡಲಿಲ್ಲ. ಹಂಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ತಿನ್ನೋಣ ಅಂತ ಮನೇಲಿ ದೀಪ ಹಚ್ಕೊಳ್ತಾ ಇದ್ದೀನಿ.
ಬೆಳಗ್ಗೆ ಬೆಳಗ್ಗೆ ತಲೆ ಅಂತೂ ಆರಲ್ಲ ಫ್ರೆಂಡ್ಸ್. ಬರೀ ಬಟ್ಟೆ ಇಟ್ಕೊಂಡು ದೀಪ ಹಚ್ಕೊಂಡೆ, ಖಾಲಿ ಬ ಹಣೆಯಲ್ಲಿ ದೀಪ ಹಚ್ಬಾರ್ದು ಅಂತ. ಈಗ ಸ್ಟಾರ್ಟ್ the makeup. ಏನಿಲ್ಲ, ಸಿಂಪಲ್ ಮಲ್ ಮೇಕಪ್. ದಿನ ಹೆಂಗೆ ರೆಡಿ ಆಗ್ತೀನೋ ಹಂಗೇನೇ. ಈ ಡ್ರೆಸ್ ಯಾಕೆ ಹಾಕೊಂಡೆ ಅಂದರೆ ಫ್ರೆಂಡ್ಸ್, ಕೃಷ್ಣ ಅಂದರೆ ಕಲರ್ಸು, ಕಲರ್ಸ್ ಅಂದರೆ ಜಾಸ್ತಿ ಇಷ್ಟ ಅಲ್ಲ. ಇದೊಂದೇ ಡ್ರೆಸ್ಸಲ್ಲಿ ಎಲ್ಲ ಕಲರ್ ಇರೋದು ನನ್ನ ಹತ್ರ, ಅದಕ್ಕೋಸ್ಕರ ಅದಕ್ಕೋಸ್ಕರ ಕೃಷ್ಣನ್ಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಫಸ್ಟ್ ಟೈಮ್ ಮೀಟ್ ಬೇರೆ, ನಾನು ನೋಡಿ ಹೆದರ್ಕೋಬಾರ್ದು. ರಾಧೆ ಥರ ರೆಡಿ ಆಗ್ಬೇಕು ನಾನೀಗ. ಎಲ್ಲ ಹೆಣ್ಮಕ್ಳಿಗೂ ಒಂದೊಂದು ಫೇವ್ರೆಟ್ ದೇವರು ಅಂತ ಇರುತ್ತೆ ಫ್ರೆಂಡ್ಸ್. ಆದರೆ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೋಂಥ ನಾರ್ಮಲ್ ನಾರ್ಮಲ್ ಅಲ್ಲ, ಏನು ಹೇಳೋದು ಗೊತ್ತಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೃಷ್ಣ ಮಾತ್ರ ಇಷ್ಟ ಆಗೇ ಆಗ್ತಾರೆ. ಅದೊಂಥರ ಅಟ್ರಾಕ್ಷನು. ಬೆಳಗ್ಗೆ ಬೆಳಗ್ಗೆ ರೆಡಿ ಆದರೆ ಇಷ್ಟು ವೈಟ್ ಕಾಣಿಸ್ತೀನ ನಾನು? ಇಷ್ಟು ವಿಷಯ ಮೊದಲಿಂದ ಗೊತ್ತಿದ್ರೆ ಮೊದಲಿಂದ ಇದೇ ಕೆಲಸ ಮಾಡ್ತಿದ್ನಲ್ಲ ಫ್ರೆಂಡ್ಸ್. ಟಂಟಳ ನಿಮ್ಗೆ ಹೇಳಿಲ್ಲಲ್ಲ, ಅವತ್ತೊಂದು ಲಿಸ್ಟ್ ಲಿಪ್ಸ್ಟಿಕ್ ತಗೊಂಡೆ ಫ್ರೆಂಡ್ಸ್ ನಾನು. ನಮ್ಮ ಫ್ರೆಂಡ್ಸ್ ಮನೆಗೆ ಜಾತ್ರೆಗೆ ಹೋಗಿದ್ನಲ್ಲ, ಹೋಗ್ಬೇಕಾದ್ರೆ ತಗೊಂಡೆ, ಹಂಗಾಗಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ರೆಡ್ ಇಷ್ಟೇ ಹಚ್ಕೊಳ್ಳೋದು ನಾನು ಫ್ರೆಂಡ್ಸ್. ನಾನು ಕಂಡೀಷ್ನರ್ ಹಚ್ಕೊಳ್ತೀನಿ ಅನ್ಕೊಂಡಿದ್ದೀರಾ ಸ್ವಲ್ಪ ಜನ. ನಾನು ಯಾವುದೇ ಕಂಡೀಷ್ನರ್ ಯೂಸ್ ಮಾಡಲ್ಲ, ಏನೇ ಯೂಸ್ ಮಾಡಿದ್ರು ನ್ಯಾಚುರಲ್ ಆಗಿ ಯೂಸ್ ಮಾಡ್ತೀನಿ. ನಾವು ಮಾತ್ರ ಏರ್ ಸರ ಮಾತ್ರ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಮಾತ್ರ ಇದೆಲ್ಲ ಕೆ ಮೇಲೆ ಮೇಲೆ ಕಿತ್ತೋಗ್ಬಿಟ್ಟೈತೆ. ಇದ್ರ ಹೆಸರು ಸ್ಟ್ರಯಾಕ್ಸು, ಏರ್ ಸರಮ್ ಸ್ಟ್ರಯಾಕ್ಸು, ಚೆನ್ನಾಗಿರ್ತೈತೆ ಇದು. ಇದನ್ನ ಮಾತ್ರ ಹಚ್ಕೊಳ್ತೀನಿ ಅಷ್ಟೇ. ಅದು ಎಲ್ಲಾದ್ರೂ ಈ ಥರ ಹೊರಗಡೆ ಹೋಗ್ಬೇಕಾದ್ರೆ, ಇದು ತಲೆ ಸ್ವಲ್ಪ ತೇವ ಇರ್ಬೇಕಾದ್ರೆ ಹಚ್ಕೋಬೇಕು. ಇದೇನಕ್ಕೆ ಅಂದರೆ ಹೇರ್ ಶೈನಿಂಗ್ ಅಷ್ಟೇ. ನೋಡಿ, ಹಚ್ಕೊಂಡಿದ ತಕ್ಷಣ ಹೆಂಗೆ ಕಾಣಿಸ್ತಿದೆ ಈ ಕಡೆ ನೋಡಿ, ಆ ಥರ.
ಒಂದು ಡ್ರಾಪ್ ಅಷ್ಟು ಅಷ್ಟೇ ಹಚ್ಕೊಳ್ಳೋದು. ಏ ಐಲೈನರ್ ಇಲ್ಲ ಅಂದರೆ ಮೇಕಪ್ಪೇ ಕಂಪ್ಲೀಟ್ ಆಗಲ್ಲ ಫ್ರೆಂಡ್ಸ್, ಹೇಳ್ಬೇಕು ಅಂದರೆ. This is bad thing. ಅಪ್ಪ ಟಿವಿ ಇದು ಸೌಂಡ್ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಕೋ, ಪರವಾಗಿಲ್ಲ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಮೊಬೈಲ್ ಸೌಂಡ್ ಕೊಟ್ಟಷ್ಟು ನನಗೆ ಇನ್ನೂ ಖುಷಿ ಆಗ್ತೈತೆ. ಬೊಟ್ಟು ಆಂಟೀಸ್ ಬೊಟ್ಟಿದು, ಆಂಟೀಸ್ ಬೊಟ್ಟು. ಬೈಕ್ ಆಚೆ ತಳ್ಳಪ್ಪ.
ಎಲ್ಲಿಗ
ಅಮೇರಿಕಾ, ಲಂಡನ್, ಇಂಗ್ಲೆಂಡ್ ಎಲ್ಲ ಒಂದೊಂದು ರೌಂಡ್ ಟ್ರಿಪ್ ಬಂದ್ಬಿಡಿರ್ತೀನಿ.
ನಡ್ಕೋಬೇಕಂತ ದೇವಸ್ಥಾನಕ್ಕೆ ಹೋಗೋರು ನಡ್ಕೋಬೇಕಂತ.
ಹ್ಞೂ ಹೌದಾ? ಗಾಡೀಲಿ ಹೋದ್ರೆ ಕೃಷ್ಣ ಬೇಡ ಅಂತನಾ? ಬರಬೇಡ ದೇವಸ್ಥಾನ ಒಳಗೆ ಅಂತ ಆಚೆ ತಳ್ತಾನ ನನ್ನ. ಹೇಳ್ಬೇಕಂದ್ರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಳ್ತೀವಿ ಫ್ರೆಂಡ್ಸ್, ಹೋಗೋಕ್ಕಾಗಲ್ಲ. ಆಗ ದೇವರೇ ನಮ್ಮನ್ನ ಕರ್ಸ್ಕೊಳ್ತಾನಂತೆ. ಇಷ್ಟು ವರ್ಷದ ಮೇಲೆ ನನ್ನ ಕೃಷ್ಣ ಕರ್ಸ್ಕೊಳ್ತಾ ಇದ್ದಾನೆ ಅಂದ್ರೆ ಏನೋ ಸರ್ಪ್ರೈಸ್ ಇದೆ ಕೃಷ್ಣನ ಕಡೆಯಿಂದ. ಮಾಮೂಲಿ ಈ ಹೇರ್ ಸ್ಟೈಲ್ ನಿಮಗೆ ತುಂಬ ಜನಕ್ಕೆ ಇಷ್ಟ ಆಗುತ್ತಲ್ಲ, ಇದೇ ಥರ ಹಾಕ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಅದೇ ಹೇರ್ ಸ್ಟೈಲ್. ಬಳೆ ಇದು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಈ ಡ್ರೆಸ್ಗೆ ಸಿಂಗಲ್ ಬಳೆಗಳೇ ಮ್ಯಾಚ್ ಆಗ್ತೈತೆ, ಅದಕ್ಕೋಸ್ಕರ ಕುಂಕುಮ ಇಟ್ಕೋಬೇಕು. ನನ್ನ ಫೇವ್ರೆಟ್ ಕಲರ್ ಕುಂಕುಮ ಅಷ್ಟೇ. ಇದು ಹಾಕ್ಕೊಳ್ಳೋಣ ಅಂತಿದ್ದೀನಿ ಫ್ರೆಂಡ್ಸ್. ಚೆನ್ನಾಗೈತಲ್ಲ ಕುಮಾರ್? ಯಾವ್ದು ಹಾಕೊಳ್ಳಿ ಓಲೆ? ಯಾವ್ದಾದ್ರು? ಏನು ಫ್ರೆಂಡ್ಸ್, ಒಂದು ಹೆಂಡ್ತಿಗೆ ಮೇಕಪ್ ಅಲ್ಲಿ ಟಿಪ್ಸ್ ಕೊಡಲ್ಲ ಅಂದರೆ ಇದೇ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನನಗೆ ಈ ಥರ ದೊಡ್ಡ ಜುಮ್ಕಿ ಇಷ್ಟ, ಅದಕ್ಕೋಸ್ಕರ. ಚೆನ್ನಾಯ್ತಲ್ಲ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಒಂದು ಜೊತೆ ಡ್ರೆಸ್ಸು ತಗೊಂಡಿದ್ದೀನಿ ನಾಳೆ ಹಾಕ್ಕೊಳಕ್ಕೆ. ಮತ್ತು ಮೇಕಪ್ ಸೆಟ್ಟೆಲ್ಲ ಎತ್ಕೊಳ್ತಾ ಇದ್ದೀನಿ. <laughs> ಏನೋ ಕಾಸ್ಟ್ಲಿ ಮೇಕಪ್ಸ್ ಇದ್ದಂಗೆ ಇದೆ. ಹಾಂ ಏನಾ ಹಾವು ಬೆಳಗ್ಗೆ ಬೆಳಗ್ಗೆ ಕಾಫಿ ಟೀ ಕುಡಿಯೋಕೆ ಬಂದಿತ್ತೇನೋ ನೋಡಿದ್ರ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಹಾವು ಬಂದೈತೆ ಶಿವಾಗೆ. Aadhaar card friends, Aadhaar card ಇಲ್ಲ ಅಂದಿದ್ರೆ ಅಲ್ಲೇ ಎಲ್ಲಾದರೂ ನಡ್ಕೊಂಡು ಬರ್ಬೇಕಿತ್ತು ಹೇಳಿದಿ ನಾನು. ಯಾಕೆ ಬಿಡಬೇಕು, ಫ್ರೀ ಆಗಿದೆಯಲ್ಲ ಗೌರ್ಮೆಂಟು. ಅದು ಬೇರೆ ಅಪರೂಪಕ್ಕೆ ಟ್ರಾವೆಲಿಂಗ್ ಮಾಡ್ತೀನಿ ನಾನು. ಆಧಾರ್ ಕಾರ್ಡ್ ಎತ್ಕೊಂಡೋಗಿಲ್ಲ ಅಂದರೆ ಪ್ರಳಯ ಭೂಕಂಪ. Ready my bag friends, my travelling bag. ಅಪ್ಪ ಏನು ಅನಿಸ್ತೈತೆ ಇಷ್ಟು ದೂರ ಹೋಗ್ತಿದ್ದೀನಿ, ಹೋಗಿ ಬರ್ತಿದ್ದೀನಿ.
ಹ್ಞೂ ನೀನು ತಪ್ಪಿ ಹೋಯ್ತವಳ ಊಟ ಮಾಡುತ್ತೆ ಅಂತ.
ಊಟ ಮಾಡಿಟ್ಟಿದ್ದೀನಪ್ಪಿ,
ಹ್ಞೂ ಸರ್ ಬರಬೇಕು ಅಡಿ ಹೇಳಿ.
ಸಂಜೆಗೆ ಅಡ್ಜಸ್ಟ್ ಮಾಡ್ಕೊ, ನಾಳೆಗೆ ಅಡ್ಜಸ್ಟ್ ಮಾಡ್ಕೊ ಆಯ್ತಾ? I miss you.
ಹ್ಞೂ ನಡೆ ಎಲ್ಲವ್ರು ಇಲ್ಲೇ ಬರ್ತೀವಿ.
ನೋಡಿದ್ರ ಫ್ರೆಂಡ್ಸ್, ಎಲ್ಲೋದ್ರು ಇಲ್ಲೇ ಬರ್ಬೇಕಂತ. ಟಾಮು, ನಮ್ ಟಾಮನ್ ಮರ್ತಿದೀನಿ. ಟಾಮ್ ಟಾಮು ಟಾಮ್ ಟಾಮ ಬಾಯ್ ಬಾಲ್ದಲ್ಲ, ಕೈಯಲ್ಲಿ ಬಾಯ್ ಮಾಡು. ಬಾಯ್ ಬಂಗಾರ. ಅಯ್ಯೋ, ಇವನು ಎಷ್ಟು ಮಿಸ್ ಮಾಡ್ಕೊಳ್ತಾನೋ. ಶಿವ ಮಾತಾಡ್ಸೋದೇ ಇಲ್ಲ ಇವನ್ನ. ಇಲ್ಲ ಇರಪ್ಪ, ನಾನು ಬೇಗ ಬರ್ತೀನಿ ನಾಳೆ, ಸರಿನಾ? ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ. ಇರಲ್ವಂತೆ ಅವನಿಲ್ಲಿ. ನಾನು ಬರೋ ತನಕ ಮನೆ ಬಿಟ್ಟು ಹೋಗ್ಬೇಡ, ಶಿವನ ನೋಡ್ಕೊಂಡಿರು. ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್ ಈಗ ಏಳುವರೆಗೆ. ನಮ್ಮ ಟಾಮು ಪಾಪ ಬರ್ತಾ ಇದ್ದಾನೆ. ಅವ್ನು ನನ್ ಬಿಟ್ಟು ಇರಲ್ಲ ಫ್ರೆಂಡ್ಸ್. ಶಿವ ಮಾತಾಡ್ಸೋದೇ ಇಲ್ಲ ಟಾಮುನ. ಊಟ ಒಂದು ಆಗ್ತಿತ್ತಷ್ಟೇ, ಅದಕ್ಕೆ. ಬ ಎಷ್ಟು ನೀರು ವೇಸ್ಟ್ ಆಗ್ತೈತೆ. ಆಫ್ ಮಾಡಕ್ ಹೇಳೋಣಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ ಇಲ್ಲಿ. ನೀರು ಇಲ್ಲ ಇಲ್ಲ ಅಂತೀವಿ, ಇಲ್ಲಿ ನೀರು ಹೋಗ್ತಾ ಇದೆ. ಗುಂಡಿ ತುಂಬಷ್ಟು ನೀರು ಬಂದೈತೆ, ಸಾರಿ ಮಳೆ ಬಂದೈತೆ. Slowly slowly. Friends, first time metro experience. ಎಲ್ಲರೂ ಬಂದರೆ ಇವ್ರ ಜೊತೆನೆ ಹೋಗ್ತಿರೋದು. ಇವ್ರದ್ದು ಚಾನಲ್ ಐತೆ. ನಾನು ಒಂದ್ಸಲ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ವಾಯ್ಸೇ ಬರ್ತಾ ಇಲ್ಲ ನನಗೆ.
ಹಾಯ್. ಉಸಿರು ಹೋಗ್ಬಿಟ್ಟೈತೆ ಮಧು, ಹೊರಗಡೆ ಇದ್ರೆ ಫುಲ್ ಸೈಲೆಂಟು. ನೋಡೋಣ ಇವಾಗ ಫಸ್ಟ್ ಟೈಮ್ ನಾನು ಫಸ್ಟು, ಮಧುನು ಫಸ್ಟು, ಹೆಂಗ್ ಹೋಗ್ತೀವಿ ಅಲ್ಲಿಗೆ ಅನ್ನೋದು ಗೊತ್ತಿಲ್ಲ. ಹೆಂಗ್ ಹೋಗ್ತೀವಿ ಅನ್ನೋದು ನಿಮ್ ಜೊತೆನೂ ಶೇರ್ ಮಾಡ್ಕೊಂತೀವಿ ನಾವಿಬ್ರು. ಆ ಮಧುನ ಸಿಕ್ಕಾಬಟ್ಟೆ ಹೊತ್ತು ಕಾಯ್ತಿದೀನಿ, ಅದಲ್ದೇನೆ ಇನ್ನು ಇವಾಗ ಹೊರಡ್ಬೇಕು. ಅಲ್ಲಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಇವಾಗ metro journey, first time journey.
ನನಗೆ ಒಂದೇ ಒಂದು ಡೌಟು, ವಿಡಿಯೋ ಮಾಡ್ಬೋದಾ ಇಲ್ಲ ಗೊತ್ತಾಗ್ತಿಲ್ಲ.
ಏನ್ ತೊಂದ್ರೆ ಇಲ್ಲ, ಆ ತರದೇನಿಲ್ಲ ಮೆಟ್ರೋ ಇದ್ರಲ್ಲಿ.
ಹ್ಮ್
ಸರಿ, ಏನು
ಇಲ್ಲೇನೋ ಇಟ್ಟವ್ರೆ, ಮಕ್ಕಳನ್ನ ಹಾಳು ಮಾಡೋ ಜಾಗ ಇದೆ.
ಇದ್ರಲ್ಲಿ ಏನಿಲ್ಲ, ಇವು ಮಾತ್ರ ಡಿಸೈನ್ ಐತೆ ಅಷ್ಟೇನೆ.
ನಾನ್ ನಾನ್ ಹಾಕ್ತೀನಿ.
ಸುಮ್ಮನೆ ಇದೇನೇನೋ ಹ್ಮ್ ಇದ್ರಲ್ಲೂ ಅಂತ ಏನು ಅಂತ ಇಂತ ಅದ್ ಬಂದ್ಬಿಟ್ಟಲ್ವ ಮಧು. ಆ ಕಡೆ ಕೂತಿದ್ರೆ
ರೈಲು ಈಗ ಮಹಾಕವಿ ಕುವೆಂಪು ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿವ ಬಂದಿದ್ದಾರೆ.
ಶಿವ
ಶಿವ ಬಂದಿಲ್ಲ, ನಾವೇ ಹೋಗ್ತಾ ಇದೀವಿ ಫ್ರೆಂಡ್ಸ್. ಶಿವ ಬರ್ತಿದ್ದಿದೆ ಬೆಸ್ಟ್ ಆಯ್ತು, ಯಾಕಂದ್ರೆ ವಿತೌಟ್ ಎಕ್ಸ್ಪ್ರೆಷನ್ ಶಿವ ಬಂದ್ರು.
ಅದೇ ಸೈಲೆಂಟ್ ಆಗಿ ಮಾತೇ ಇರಲ್ಲ ಪಾಪ ಶಿವ ಬಂದ್ರೆ. ಗಾಬರಿ ಬಿದ್ದೋಗ್ಬಿಟ್ಟಿರ್ತಾರೆ ನಮ್ ನೋಡ್ತಿದ್ದಂಗೆನೆ.
ಒಂದ್ಸಲ ಮೆಟ್ರೋ ಕರ್ಕೊ ಬರ್ಬೇಕು ಶಿವನ.
ಹ್ಮ್, ಕರ್ಕೊಂಡ್ ಬಾ. ಹೆಂಗಿರುತ್ತೆ ಅಂತ ಅವ್ರಂತಾರೆ, ಏನ್ ಫ್ರಿಜ್ ಒಳಗ್ ಮಾಡ್ದಂಗೈತಿ, ಯಾಕ್ ಬೇಕ್ ಕೆಲ್ಸ, ಫ್ರಿಜ್ ಒಳಗ್ ಕುತ್ಕೊತಿದ್ನಲ್ಲ ಅಂತಾರೆ ಅಷ್ಟೇನೆ.
ಫ್ರೆಂಡ್ಸ್, ಕೊನೆಗೂ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ. ದೇವಸ್ಥಾನ ಫಸ್ಟ್ ಟೈಮ್ ವಿಸಿಟಿಂಗು, ಸಖತ್ತಾಗೈತೆ. ಬಿಸಿಲು ಇನ್ನೂ ಸಖತ್ತಾಗೈತೆ. ಫುಲ್ ಎಕ್ಸೈಟ್ ಆಗಿದ್ದೀವಿ ದೇವರನ್ನ ನೋಡೋಕ್ಕೆ. ಅವರು ಅಲ್ಲಿದ್ದಾರೆ, ನಾವಿಲ್ಲಿದ್ದೀವಿ. ಈಗ ಹೋಗೋಣ ಒಳಗಡೆ. ಫ್ರೆಂಡ್ಸ್, ಫಸ್ಟ್ ಟೈಮ್ ಬಂದಿರೋದ್ರಿಂದ ಕನ್ಫ್ಯೂಸ್ ಆಗಿ ಸುತ್ತಿ ಸುತ್ತಿ ಬರ್ತಾ ಇದ್ದೀವಿ.
ಚೆನ್ನಾಗ್ ಸುತ್ತಿ ಬರ್ತಾ ಇದೀವಿ.
ಅಬ್ಬಾ, ಸುಡ್ತೈತೆ ಕಾಲ್ ಕಾಲ್ ಸುಡ್ತಾ ಇಲ್ಲ.
ಅಷ್ಟು ಇಲ್ಲ, ಏ ಇನ್ನ ಜಾಸ್ತಿ. ನಾವು ಮನೆ ದೇವ್ರಿಗೆ ಹೋದ್ವಲ್ಲ ಚೆನ್ನಾಗ್ ಸುತ್ತೈತೆ.
ಅರಮನೆಗೆ ಹೋಗಿ ಗೊತ್ತಾಗುತ್ತೆ ಅಲ್ಲ, ಆಮ್ಲೆಟ್
ನಮ್ಮ ಪ್ಲೇಸು ಅಂದ್ರೆ ಪ್ರಸಾದ ಪ್ಲೇಸು, ಆಮೇಲೆ ಬರೋಣ. ಎಂಟ್ರಿ ಈ ಕಡೆ ಫ್ರೆಂಡ್ಸ್, ನಾವು ಎಕ್ಸಿಟ್ ಕಡೆಯಿಂದ ಹೋಗಿದ್ವಿ, ಸುತ್ತಾಡ್ಕೊಂಡು ವಾಪಸ್ ಬಂದ್ವಿ.
ಒಳಗಡೆ ಎಂಟ್ರಿ ಆಗ್ತಿದ್ದಾಗೆ ಈ ಥರ ಚೀಟಿ ಕೊಡ್ತಾರೆ. ಅಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರುತ್ತೆ. ಅದೇ ಕೃಷ್ಣನ ಜಪ ಮಾಡೋದು ನೂರ ಎಂಟು ಸಲ. ಅಲ್ಲಿ ಕಲ್ಲುಗಳು ಇಟ್ಟಿರ್ತಾರೆ ನೂರೆಂಟು, ಅದ್ರ ಮೇಲೆ ಕಾಲಿಟ್ಕೊಂಡು ಇಟ್ಕೊಂಡು ಒಂದೊಂದು ಸಲ ಹೇಳ್ದಾಗೂ ಹೋಗ್ತಾ ಇರೋದು, ಆಗ ಕೌಂಟ್ ಸಿಗುತ್ತೆ ಅಂತ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಒಂಥರ ಸಮಾಧಾನ ಆಯಿತು ಒಳಗಡೆ ಹೋಗಿದ್ದಕ್ಕೂ. ನಾವು ಕಷ್ಟನೆಲ್ಲ ಜಪಗಳ ಜೊತೆನೇ ಹೇಳ್ಕೊಂಡು ಹೋದಂಗಾಯಿತು. ಆದಷ್ಟು ಬೇಗ ಕೃಷ್ಣ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಇದು ನನ್ನ ಎಷ್ಟೋ ವರ್ಷಗಳ ಕನಸು ಕೃಷ್ಣನ ದರ್ಶನ ಮಾಡಬೇಕು ಅಂತ. ಆದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ತುಂಬ ಫೇಮಸ್ ಆಗಿರೋ ದೇವ್ರುಗಳನ್ನ ತೋರಿಸ್ಬೇಕು ಅಂದ್ಕೊಳ್ತೀವಿ, ನೋಡಿದ್ರೆ ಅದೇ ದೇವಸ್ಥಾನಗಳಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಅದು ತಪ್ಪು ಸಹ, ವೀಡಿಯೋಗಳು ಮಾಡಬಾರ್ದು ಯಾವುದೇ ದೇವರನ್ನಾಗಲಿ. ಕೆಲವೊಂದು ಸಲ ನಾವು ನಮ್ಮ ಖುಷಿಗೋಸ್ಕರ ವೀಡಿಯೋ ಮಾಡ್ಕೊಬಿಡ್ತೀವಿ, ಮತ್ತು ಯೂಟ್ಯೂಬ್ಗೋಸ್ಕರ ಎಲ್ಲ. ಕಾರಣ ಇಷ್ಟೇ, ನಿಮಗೂ ತೋರಿಸಿದ್ರೆ ನಿಮಗೂ ಖುಷಿಯಾಗುತ್ತೆ ಅಂತ. ಇದು ಹೊರಗಡೆ ದೇವಸ್ಥಾನ, ಇನ್ನೂ ಒಂದು ಸ್ವಲ್ಪ ಏನೇನೋ ಕಟ್ತಾ ಇದ್ದಾರೆ. ಫುಲ್ ಕಂಪ್ಲೀಟ್ ಆದಮೇಲೆ ಒಂದು ಸಲ ಬರಬೇಕು. ಒಳಗಡೆ ಒಳಗಡೆ ಹೋಗ್ತಾ ಇದ್ರೆ ಒಂದೊಂದು ದೇವಸ್ಥಾನ ಸಿಗ್ತಾನೆ ಇತ್ತು. ಇದು ವೆಂಕಟರಮಣ ಸ್ವಾಮಿ. ಇವತ್ತು ನಾವು ಅದೃಷ್ಟ ಮಾಡಿದ್ವಿ, ಎಲ್ಲ ದೇವ್ರಿಗೂ ಚೆನ್ನಾಗಿ ಅಲಂಕಾರ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಫಸ್ಟ್ ಟೈಮ್ ರಸ್ಮಲೈ ತಿಂತಿರೋದು ದೇವಸ್ಥಾನದ ಒಳಗಡೆನೆ. ಸಖತ್ ಟೇಸ್ಟ್ ಆಗೈತೆ. ಈ ರೆಸಿಪಿನ ನಾನು ಕಲ್ತ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಇದು ನನ್ನ ಪ್ರಾಮಿಸ್. ಇಡೀ ರಸ್ಮೈನ ತಿನ್ನೋದಲ್ಲ ಕುಡಿಯೋದು ಅಂತ ತೋರಿಸ್ಕೊಟ್ಟಿರೋದು ಪಾಪು. ಇದೇನಿದು ಕೋಕೋ ಡೋನಟ್. ಇದೇ ಫಸ್ಟ್ ಟೈಮ್ ನಾನು ಲೈವಲ್ಲಿ ನೋಡ್ತಾ ಇರೋದು, ವಿಡಿಯೋಸಲ್ಲಿ ಮಾತ್ರ ನೋಡಿದ್ದು.
ಕೇಕ್ ಡಿಸೈನ್ ನೋಡಿ ಫ್ರೆಂಡ್ಸ್, ಒಂದಲ್ಲ ಒಂದಿನ ನಾವು ಈ ಥರ ಡಿಸೈನ್ ಮಾಡೋಣ ಕನ್ಸಲ್ಲಿ. Donut, bread pakoda, sorry bread roll,
ಓ ತಿನ್ಕೊಳೇ ತಿನ್ಕೊ, ಅದಕ್ಕೋಸ್ಕರನೇ ಅವ್ರು ಮಾಡ್ಕೊಳ್ಳೋದು ನಾವ್ ಮಾಡ್ಕೊಳ್ಳೋದು ಬೇಡ, ನಾವ್ ಮಾಡ್ಕೊಳ್ಳೋದು ಅವ್ರು ಮಾಡ್ಕೊಳ್ಳೋದು ಬೇಡ, ಇಬ್ರು ಮಾಡ್ಕೊಂಡ್ರೆ ವೇಸ್ಟ್.
ತಗೊಳ್ಳಿ.
ಯಾಕೆ ಹೋಗಿತ್ತಾ ಇದ್ಯಾ? ನಿನ್ನ ಹತ್ರನೇ ಬರಕಂಗ ಆಡ್ತಾ ಇದ್ದಿದ್ ನಾನೆಲ್ಲ ಕೆಳಗೆ ಇಳಿಯಕಂಗ ಆಡ್ತಾ ಇದ್ದೆ. ಸುಮ್ನೆ ಇರು, ಸುಮ್ನೆ ಇರು. ಅವಳ ಹತ್ರನೇ ಹೋಗಕ್ಕಂಗ ಆಡ್ತಾ ಇರೋದು, ಬಿಡ್ತಾ ಇಲ್ಲ. ಹುಷಾರು ಕೆಳಗೆ ಓಡ್ ಹೊಡಿತಾ ಮೇಲೆ ಗಾಡಿ ಬಿಟ್ಬಿಟ್ರೆ ಆಮೇಲೆ ರೋಡ್ ಹೊಂಟೋಯ್ತು, ಹುಷಾರು. ನೀನ್ ಹಿಡ್ಕ, ನೀನ್ ಹಿಡ್ಕೊಬೇಡ ಬಿಡು, ನೀನ್ ಹಿಡ್ಕೊಬೇಡ, ಹಿಡ್ಕೊಬೇಡ. ಮುತ್ತಂತೆ ಪಾಪ ಮುತ್ತಂತೆ. ಅಯ್ಯೋ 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 ಅಂತ ಚೆನ್ನಾಗಿ.
ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ ಆಯಿತು. ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಬರ್ತಿದ್ದೀವಿ. ಇದೆ ಏನದು ಸೌಂಡ್ ಅಂತ ಶಾಕ್ ಆಗಬೇಡಿ, ಪಕ್ಕದಲ್ಲೇ ಕ್ರಿಕೆಟರ್ಸು, ನಮ್ಮ ಬಾಯ್ಸು, ಸಾರಿ ನಮ್ಮ ದೇಶದ ಬಾಯ್ಸು. ಹಾಂ, ಮಹದೇಶ್ವರ ಬೆಟ್ಟ ಹತ್ತದ್ವಲ್ಲ ಫ್ರೆಂಡ್ಸ್, ಇದು ಮಿನಿ ಮಹದೇಶ್ವರ ಬೆಟ್ಟ ಹತ್ತಂಗಾಗೈತೆ. ನೋಡಿದ್ರೆ ಬೆಟ್ಟ ಅಲ್ಲ, ಇದು ಮಣ್ ರೋಡು. ಇದು ಓಂಕಾರೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನನೇ. ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ, ಹಂಗಾಗಿ ಹೊರಗಡೆನ ತೋರಿಸ್ತೀನಿ ನೋಡ್ಕೊಳ್ಳಿ. ಸಖತ್ತಾಗಿದೆ ದೇವಸ್ಥಾನ. ಹಾಂ, ಅಲ್ಲಿ ಹೋಗ್ತಿದೆಯಲ್ಲ ಅವರೆಲ್ಲ, ಅಲ್ಲಿ ಹೋಗ್ತಾವ್ರೆ. ಅಲ್ಲೊಬ್ರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತವ್ರೆ. ಫ್ರೆಂಡ್ಸ್, ಇದೆ ಆರ್ ಆರ್ ನಗರ. ಬೆಂಕಿಪಟ್ಟಣಗಳು ಜೋಡಿಸ್ದಂಗೈತೆ. ಕಟ್ಟಕ್ಕೆ ಎಷ್ಟು ಕಷ್ಟಪಟ್ಟವರು ಏನೋ ಪಾಪ. ಅಲ್ಲಿ ಗಂಡ್ಮಕ್ಳು ಗಂಡ್ಮಕ್ಳು, ಇಲ್ಲಿ ಹೆಣ್ಮಗು ಹೆಣ್ಮಗು.
ಓಹೋ, ಇಡೀ ಆರ್ ಆರ್ ನಗರನೇ ನಮ್ ತನುಷಿ ಭಂಡಾರದಲ್ಲಿ ಇದೆಯಲ್ಲೋ. ಏನೇ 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 ಅದು ಈ ರೇಂಜ್ಗೆ, ಮುಸ್ತಫಾ ರೇಂಜ್ಗೆ ಮಾಡ್ತಾ ಇದೆಯಾ ತನುಷಿ.
ನೋಡಿ ಫ್ರೆಂಡ್ಸ್, ದೇವಸ್ಥಾನ ಇದೆ.
ನೋಡಿ ಫ್ರೆಂಡ್ಸ್, ಆ ಮಗು ಹತ್ಕೊಂಡು ಹೋಗೈತೆ ಅಷ್ಟಾಗಿ, ನನ್ನ ಕೈಲಾಗ್ತಲ್ಲಪ್ಪ. ಅಬ್ಬಾ
ಝೂಮ್ ಮಾಡಿ ತೋರಿಸಿ.
ನೋಡಿ, ಅಷ್ಟು ಹೈಟಿಂದ ಬಂದೆ.
ಅಲ್ಲಿ ಮೇಲ್ಗಡೆ ಝೂಮ್ ಮಾಡಿ.
ಝೂಮ್ ಮಾಡಿ ತೋರಿಸ್ದೆ, ನೋಡಿದ್ರು.
ಕೆಲವೊಬ್ರು ಡ್ರೋನಲ್ಲಿ ಮಾಡವ್ರೆ, ಅಲ್ಲಿಂದ ಎಲ್ಲ ಕಾಣಿಸುತ್ತೆ.
ನಂತರ ಮಾಡ್ಬೇಕು ಮಾಡಿದಿದ್ರೆ
ಒಂದೊಂದ್ ಥರ ಮಾಡ್ಬೇಕು,
ಝೂಮ್ ಮಾಡ್ಬಿಟ್ಟು
ಇದು ಹತ್ಬೇಕಂದ್ರೆ ಒನ್ ಅವರ್ ಬೇಕೇನೋ ನನಗಂತೂ.
ಆ ರೇಂಜ್ಗೆ ಅನ್ಸುತ್ತೆ. ಆಮೇಲೆ ಬೇಸಿಗೆ ಅಲ್ಲದೆ ಇದ್ರೆ ನಡ್ದೋಗುತ್ತೆ. ಈ ಬೇಸಿಗೆ ಅಲ್ಲ, ಬೆಳಗ್ಗೆಯಿಂದ ಅಲ್ಲೆಲ್ಲ ಸುತ್ತಾಡಿದ್ವಿ, ನೀರ್ ಕುಡಿಬೇಕು ಅನ್ಸ್ಲಿಲ್ಲ.
ಹ್ಮ್
ಇಲ್ಲಿ ಎಷ್ಟು ದಾವ ಅನ್ಸ್ತೈತೆ ನೀರ್ ತರದೇ ಇದ್ದಾಗ.
ಇಲ್ಲೆಲ್ಲೂ ನೀರು ಇಲ್ಲ ಅನ್ಸುತ್ತೆ ಕುಡಿಯಕ್ಕೆ.
ಹ್ಮ್ ಹ್ಮ್ ಅದೇ ಕಬ್ಬನ್ ಜ್ಯೂಸು ಅವ್ರಿಗೆ ಬೇಡವಾ ಬೆನಿಫಿಟ್.
ಹಾ, ದೇವಸ್ಥಾನದ ಹಿಂದೆಗಡೆ
ಯಾರಾದ್ರೂ ಎತ್ತಿ ತೋರಿಸಿ ನನ್ನ ಅಮ್ಮ, ತೋರಿಸಿ. ನಾನು ನಾನು ಚೆನ್ನಾಗಿ ವೀಡಿಯೋ
ಎದುರುಗಡೆ ದೊಡ್ಡ ಸಿಟಿ.
ಏಯ್ ಅಲ್ಲಿ ಐಟು ಆ ಕಡೆ ಬಿದೋಯ್ತೀಯ, ಹಸುಗಳು ಸಾಕೋರಾ?
ತೋರಿಸಿ ಆಂಟಿ.
ಇರೋ ನಿಮಿಷ,
ಇರು ಒಂದ್ ನಿಮಿಷ ಕನುಷಿ, ಎತ್.
ನಾನು ತುಂಬ ತೀಟೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ಅಂತ ಹೇಳು.
ಇದು ಪಂಚಮುಖಿ ಗಣಪತಿ. ನಾನೇನೇ ಕೆಲಸ ಮಾಡಿದ್ರೂ ವಿಘ್ನಗಳು ಜಾಸ್ತಿ ಬೇರೆಯವ್ರ ಕಡೆಯಿಂದ. ಹಂಗಾಗಿ ಗಣೇಶನ ಸ್ಟ್ರಾಂಗಾಗಿ ಕೇಳ್ಕೊಂಡಿದ್ದೀನಿ, ಯಾವುದೇ ವಿಘ್ನ ಆಗದೆ ಇರಲಿ ನಮ್ಮ ಕೆಲಸಗಳಲ್ಲಿ ಅಂತ.
ನಂಗೊಂದು ಹೆಲ್ಪ್ ಮಾಡ್ತೀಯಾ? ನಾನು ಎತ್ಕೊಂಡು ಮೇಲೆ ತಗೊಂಡೋಗ್ಬಿಡ್ತೀಯಾ?
ಇಲ್ಲ.
ಇದೇ ಫಸ್ಟ್ ಟೈಮ್ ಈ ಥರ ಶಿವನ್ ನೋಡ್ತಿರೋದು.
ಇದು ಷಣ್ಮುಗ ದೇವಸ್ಥಾನ. ನಾಲ್ಕನೇದಾಗಿ ಈ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ದೊಡ್ಡದಾಗಿತ್ತು ಇದು. ಹೊರಗಡೆ ವ್ಯೂ ಇದು ನಾನು ವೀಡಿಯೋ ಮಾಡ್ಕೊಂಡಿದ್ದು. ಸಖತ್ತಾಗಿತ್ತು ನೋಡೋಕ್ಕೆ. ಸಂಜೆ ಆಗ್ಬಿಟ್ಟಿತ್ತು, ಬಿಸಿಲಲ್ಲಿ ಬಂದಿದ್ರೆ ನಿಜ ಇಲ್ಲೆಲ್ಲ ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಈ ದೇವಸ್ಥಾನ ಪಕ್ಕದಲ್ಲೇ, ಅಂದರೆ ಎದುರುಗಡೆ ಪಕ್ಕದಲ್ಲೇ ಕರ್ಮರಮ್ಮ ದೇವಸ್ಥಾನ ಇತ್ತು. ಲಾಸ್ಟ್ ದೇವಸ್ಥಾನ ಇದಕ್ಕೆ ಹೋಗಿದ್ದು ನಾವು. ಲಾಸ್ಟು ಒಂಥರ ಗ್ರ್ಯಾಂಡಾಗಿ ಇವತ್ತು ಪೂಜೆ ಮಾಡ್ತಾಯಿದ್ರು ಆ ದೇವಸ್ಥಾನದಲ್ಲಿ. ಅಲ್ಲಿ ಹೋದ್ಮೇಲೆ ನಿಜವಾಗ್ಲೂ ಸುಸ್ತೆಲ್ಲ ಕಮ್ಮಿ ಆಯಿತು, ಸಮಾಧಾನ ಅನ್ನಿಸ್ತು. ಪ್ರಧಾನ ಅರ್ಚಕರು ಬಂದಿದ್ರು, ಅವ್ರ ಕೈಲಿ ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ. ನೆಕ್ಸ್ಟು ಸಬ್ಜಾ ಸೀಡ್ಸ್ ಬೇಕಿತ್ತು ನನಗೆ, ಅದು ನಾನು ನೋಡಿರಲಿಲ್ಲ ಯಾವತ್ತೂ. ಹಂಗಾಗಿ ಅಕ್ಕ ಕರ್ಕೊಬಂದ್ರು ತಗೊಡ್ತೀನಿ ಅಂತ ನೋಡಿದ್ರೆ ಅದೊಂದೇ ಐಟಮ್ ಇಲ್ಲ, ಎಲ್ಲ ಇದೆ, ಅದೇ ಇಲ್ವಲ್ಲ, ಛೇ ಇದೇ ಬ್ಯಾಡ್ ಲಕ್ ಅಂದರೆ ಅಂತ ಅನ್ನಿಸ್ತು. ವೆರೈಟಿ ವೆರೈಟಿ ಜ್ಯೂಸ್ಗಳು, ತಿಂಡಿಗಳೆಲ್ಲ ನೋಡ್ದಂಗೆ ಫಸ್ಟ್ ಟೈಮ್ ಈ ಥರ ಜಾಗಕ್ಕೆ ಬಂದಿದ್ದು. ನೆಕ್ಸ್ಟ್ ಟೈಮ್ ಬಂದರೆ ಫುಲ್ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ನಾನಂತೂ ಬರಲ್ಲಪ್ಪ.
ವಿಡಿಯೋದಲ್ಲಿ ತೋರಿಸಿ ನಾನು ಏನ್ ಮಾಡ್ತೀನಿ ಅಂತ.
ಚಾಪ್ಸ್ಟಿಕ್
ಚಾಪ್ಸ್ಟಿಕ್ ಅಲ್ಲಿ ತಿನ್ನೋದು ಟ್ರೈನಿಂಗ್ ಕೊಡ್ತಿದ್ದಾರೆ ಫ್ರೆಂಡ್ಸ್ ನನಗೆ.
ಅಷ್ಟೊಂದು ಬಾಯಿ ಹಾಕೊಳ್ಳೋದು ತೋರ್ಸು. ಅಕ್ಕ ನೋಡೋಣ, ಏನಿದು ಹಸು ಈ ಹುಲ್ ತಿನ್ಬೇಕಾದ್ರೆ ಆಚೆ ಎಲ್ಲ ಹಾಕೊಂಡ್ ತಿಂತ.
ಹ್ಮ್
ಅಯ್ಯೋ ಅಲ್ಲಿಗೆ ತಿನ್ನು ಆಯ್ತು.
ಖಾರ.
ಪರ ಏನೇಸನು ಡೌ ಮಾಡ್ಬಿಟ್ಟು ಹೋಯ್ತಾವ್, ಡೌ ಮಾಡ್ಬಿಟ್ಟು ಡೌ ರಾಣಿ ನಾಚಿಕೆ ಆಗ್ಬಿಡ್ತು ವಿಡಿಯೋದಲ್ಲಿ.
ವೇಟ್,
ನಾ ಮಾಡಿದ್ದಕ್ಕಿಂತ ಚೆನ್ನಾಗಿದೆ.
ಕೈ ಕೈಲಿ ಯಾಕೆ ತಿಂತ ಇದೀಯಾ?
ಹ್ಮ್ ಬೇಡ ಚಾಪ್ಸ್ಟಿಕ್ ನನಗೆ.
ಅಲ್ಲ ಟ್ರೈ ಮಾಡುವ, ಅದು ಒಂದು ವಿಡಿಯೋ ಇರ್ಲಿ ನೋಡ್ಲಿ.
ಟ್ರೈ ಮಾಡ್ತು.
ಫೋರ್ಕ್ ಕೊಡಿ ಸಾಕು. ನಾನು ಚಾಪ್ಸ್ಟಿಕ್ ಅಲ್ಲಿ ಯಾವತ್ತೂ ತಿಂದೇ ಇಲ್ಲ, ಟ್ರೈ ಮಾಡಕ್ ಹೋಗ್ಲಿಲ್ಲ.
ಏನೋ ಅದೇ ಅದೇ
ನಮ್ಮ ಮನೇಲಿ ಚೆನ್ನಾಗಿ ನಾನು ಪ್ರಾಕ್ಟೀಸ್ ಮಾಡ್ಸೋದು.
ನಾನು ಪ್ರಾಕ್ಟೀಸ್ ಮಾಡಿ ಮಾಡಿನೇ ಹಿಂಗಾಗಿರೋದು. ನನ್ನ ಕೇಳಿ
ಇಲ್ಲೇ ಫೋರ್ಕ್ ಬೇರೆ ಇದ್ವಲ್ಲ ಅವೆಲ್ಲೇ ಯಾವ ಕಾಣಿಸ್ತಾ ಇಲ್ಲ.
ಕುಡಿ ನಿಮ್ಮ ಗ್ಲಾಸ್.
ಹೆಂಗೈತೆ?
ಸಖತ್ತಾಗೈತೆ.
ಚೆನ್ನಾಗೈತಾ?
ಹ್ಮ್
ಆಮೇಲೆ ಜಾಸ್ತಿ ಬೆಂದೋದ್ರು ಚೆನ್ನಾಗಿರಲ್ಲ, ಟೇಸ್ಟೇ ಹಿಡಿಯಲ್ಲ ಜಾಸ್ತಿ ಬೆಂದೋದ್ರು ನೂಡಲ್ಸ್.
ಹ್ಮ್ ಅಂಟಂಟ ಆಗ್ತಾ ಇರ್ತೈತೆ ಜಾಸ್ತಿ
ಅಮ್ಮ ಇಷ್ಟೇ ಇರೋದು,
ಹ್ಞೂ ಒಳ್ಳೆ
ಬೆಂದ್ರೆ.
ಅಮ್ಮ ಇಷ್ಟೇ ಇರೋದು.
ಮಸಾಲೆನೇ ಇದೇ ಆಗಲ್ಲ. ಹ್ಞೂ ಹ್ಞೂ ಮಸಾಲೆನೇ ಟೇಸ್ಟ್ ಹಿಡಿಯಲ್ಲ, ಅದಕ್ಕೆ ಮಸಾಲೆ ಒಳ್ಳೆ ಹಿಟ್ಟಿನ ಥರ ಆಗ್ಬಿಡುತ್ತೆ.
ನೀನು ಕುಡಿತೀಯಾ?
ಹ್ಮ್
ಇದಕ್ಕಿಂತ ಸ್ಪೈಸಿ ಬರುತ್ತೆ.
ಅರ್ಧಂಬರ್ಧ ಬೆಂದ್ರೆ
ನಾವು ಒಂದೊಂದು ಸತಿ ತಿಂದಾಗ ತುಟಿ ಎಲ್ಲ ಉರ್ದೋತೈತೆ.
ಹೋಗಿರುತ್ತೆ. ಆಯ್ತು ತಿನ್ನು.
ಅಮ್ಮ ಒಂದ್ ದಿವಸ ಇವ್ರು ಮತ್ತೆ ಬಂದಾಗ ಮಾಡ್ಕೊಡ್ಬೇಕಮ್ಮ.
ಹ್ಞೂ ಕೇಳು ಮತ್ತೆ ಯಾವಾಗ ಬರ್ತಾರೆ ಮಧು ಆಂಟಿ? ಏನು ನೆಕ್ಸ್ಟ್? ಎಷ್ಟು ದಿನ ಆಗಿತ್ತು ಬಂದೋಗಿ? ಮೂರು ತಿಂಗಳಾಗಿತ್ತಾ?
ಹ್ಮ್
ಅದಕ್ಕೆ ಇನ್ನ ಮೂರು ತಿಂಗಳು ಬರ್ತಾರೆ ನೀನು.
ಹ್ಞೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀಯ ಮಧು?
ಹ್ಮ್ ಮನೇಲಿ ಜಾಗ ಸಾಕಾಗಲ್ಲ, ಬೇಡ ಅಂತ ಅನ್ಕೊಂಡಿದ್ದೀನಿ.
ನಮ್ಮ ಮನೆಗೆ ಬಾ, ನಾನು ಹಬ್ಬ ಜೋರಾಗಿ ಮಾಡ್ತೀನಿ ಅಂತ.
ಹ್ಮ್ ನೋಡ್ತೀನಿ.
ನೂಡಲ್ಸ್ ತಿನ್ಬೇಕಾದ್ರೆ ಹಂಗಲ್ಲ, ಇರು ಇಲ್ಲಿ ತೋರಿಸ್ತೀನಿ. ಹಿಂಗೆ ಇಟ್ಕೊಬಿಟ್ಟು, ಇಲ್ಲ ಹಿಂಗೆ ಇಟ್ಕೊಂಡು ಹಿಂಗೆ ನುಲ್ಕೊಂಡ್ರೆ ನಾವು ಎಷ್ಟು ತಗೊಂತೀವಿ ಅಷ್ಟು ನೀಟಾಗಿ ಬಾಯೊಳಗೆ ಹೋಗುತ್ತೆ, ನೇತಾಡಲ್ಲ.
ಜಾಸ್ತಿ ಬಂದ್ಬಿಡ್ತೈತೆ ಅಂತ. ಹ್ಮ್
ಏನಕ್ಕಂದ್ರೆ ಅದು
ಹ್ಮ್
ಇದನ್ನು ಮಾಡ್ಬೋದು, ಈ ಥರ ಇಟ್ಕೊಬಿಟ್ಟು ಹಿಂಗೆ ಇಟ್ಕೊಬಿಟ್ಟು.
ಸುತ್ಕೊಂಡು ಹ್ಮ್ ಅಷ್ಟು ನೀನಂತೂ ಬಾಯ್ ಸತ್ರು ಹಾಕಾಗಲ್ಲ ಬಿಡು.
ಹಾ
ಡುವ್ವೆ ಮಾಡ್ತಾಳೆ ಹಂಗೇನೆ, ಏನೋ ನಂಗೆ ಗೊತ್ತಿರೋದು ಅಂತ ಎಲ್ಲ ತೋರ್ಸೋದು.
ತೆಗಿ ತೆಗಿ ಬಿಡ ಇಷ್ಟು
ಹಳೆ ಫೋನಲ್ಲಿ ಸನ
ನಾವು ನಾರ್ಮಲ್ ಚಾಪ್ಸ್ಟಿಕ್ ಯೂಸ್ ಮಾಡ್ತೀವಿ.
ನನ್ನ ಹಳೆ ಫೋನ್ ಎಲ್ಲಿ?
ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಾನು ಕಲ್ತ್ಕೊಂಡು ಬರ್ತೀನಿ.
ತಿನ್ನೋದನ್ನ ಹ್ಞೂ
ಅಮ್ಮ ಒಂದು ಇದು ಕೊಟ್ಟು ಕೊಟ್ಟು ಕಳಿಸ್ಬಿಡು, ಇಲ್ಲ ಪ್ರಾಕ್ಟೀಸ್ ಮಾಡಿ.
ಹ್ಞೂ ಪ್ರಾಕ್ಟೀಸ್ ಮಾಡ್ಕೊಂಡು ನೆಕ್ಸ್ಟ್ ಟೈಮ್ ಅವಳ ಜೊತೆ ಕಾಂಪಿಟೇಷನ್ ಬಾ ಮಧು, ಸುಮ್ಮನೆ ಬರ್ಬೇಡ.
ನಂಗೆ ಗೊತ್ತೇ ಹೆಂಗೆ ತಿನ್ನೋದಲ್ಲ. ಒಂದು ಬೇಗ ತಿನ್ಬೇಕಂದ್ರೆ ಚೈನೀಸಲ್ಲಿ ಏನು ಮಾಡ್ತಾರೆ ಗೊತ್ತಾ?
ಹ್ಮ್
ಹಿಂಗಿರುತ್ತೆ.
ಹಿಂಗೆ ಇಟ್ಕೊಂಡು ಹಿಂಗೆ ತಿಂತಾರೆ, ನಾನು ನೋಡಿದ್ದೀನಿ.
ಈಸಿಯಸ್ಟ್ ಮೆಥಡ್ ಇದು. ಒಂದೇ ನಿಮಿಷ ಖಾಲಿ.
ಪ್ರಪಂಚದಲ್ಲಿ ನಾನೇ ಜಾಸ್ತಿ ಮಾತಾಡ್ತೀನಿ ಅನ್ಕೋತಿದ್ದೆ, ನನಗಿಂತ ಜಾಸ್ತಿ ಮಾತಾಡ್ತಿತ್ತು ಆ ಪಾಪು. ನನಗೆ ಸುಸ್ತಾಯಿತು, ಆ ಪಾಪಗಂತೂ ಸುಸ್ತಾಗಲಿಲ್ಲ. ಈ ವಯಸ್ಸಲ್ಲಿ ಹಂಗೇನೆ ಎನರ್ಜೆಟಿಕ್ ಆಗಿರಬೇಕು. ನೂಡಲ್ಸ್ ತಿನ್ಕೊಂಡು ಇವತ್ತಿನ ದಿನ ಮುಗಿಸ್ದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. Bye friends.